ಇವತ್ತು ಆಡಳಿತ ಪಕ್ಷದ ನಾಯಕರು, ಮಾಜಿ ಭೋವಿ ನಿಗಮ ಮಂಡಳಿ ಅಧ್ಯಕ್ಷರಾದಂತಹ ಸೀತಾರಾಮ್ರವರು HD ಕೋಟೆ ತಾಲೂಕಿಗೆ ಸಂಬಂಧಪಟ್ಟಂತೆ ಕಬಿನಿ ಬ್ಯಾಕ್ವಾಟರ್ ಹಿನ್ನೆಲೆ ಇರತಕ್ಕಂಥ ಭೂವನ್ನು ಏನು ಭೂಮಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ತಾಲೂಕಿನ ಜನತೆಯ ಆಪಾದನೆ ಇತ್ತು. ಜೊತೆಯಲ್ಲಿ ನಿನ್ನೆಯಷ್ಟೇ ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ಒಕ್ಕಲಿಗ ಸಮುದಾಯದ ಜನರನ್ನು ಜಾತಿ ಹಿಡಿದು ಅವ್ಯಾಚ ಪದಗಳಿಂದ, ಅದನ್ನು ನಾವು ಮತ್ತೆ ಅದನ್ನು ಉಚ್ಚರಿಸ್ಲಿಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ಯಾವುದೇ ಪ್ರಜ್ಞಾವಂತ ವ್ಯಕ್ತಿ, ಬುದ್ಧಿಜೀವಿಗಳು ಈ ಥರ ಪದಗಳನ್ನ ಉಪಯೋಗಿಸೋದಿಲ್ಲ. ಬಹುಶಃ ಒಬ್ಬ ರಾಜ್ಯ ಬೋವಿ ಸಮುದಾಯದ ನಾಯಕರಾಗಿದ್ಕೊಂಡು ಒಂದು ಸಮುದಾಯವನ್ನು ಕೆಟ್ಟದಾಗಿ ಮಾತಾಡಿರ್ತಕ್ಕಂಥದ್ದು ದೊಡ್ಡ ಅಪರಾಧ. ಹಾಗಾಗಿ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ಮುಖಂಡರುಗಳು ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು, ನಾವೆಲ್ಲರೂ ಕೂಡಿ ನಮ್ಮ ನಗರ ಪೊಲೀಸ್ ಆಯುಕ್ತರಿಗೆ ಇವತ್ತು ದೂರನ್ನು ಸಲ್ಲಿಸಿದ್ದೇವೆ. ಏನು ಜಾತಿ ನಿಂದನೆಯನ್ನು ಮಾಡಿದ್ದಾರೆ, ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತಕ್ಕಂಥ ವಿಚಾರವಾಗಿ ಇವತ್ತು ನಾವು ದೂರು ಸಲ್ಲಿಸಿದ್ದೀವಿ. ಸೀತಾರಾಮ್ ಅವರು ಮಾತಾಡಿರ್ತಕ್ಕಂಥ ಮಾತು ಬರೀ ಸೀತಾರಾಮ್ ಅವರು ಒಬ್ಬರದೇ ಅಲ್ಲ, ಅದ್ರ ಹಿಂದೆ ಭಾಳಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಇದೆ ಅಂತಕ್ಕಂಥದ್ದು ಈಗಾಗಲೇ ಇಡೀ ನಾಡಿನ ಜನತೆ ಗೊತ್ತಿರ್ತಕ್ಕಂಥದ್ದು. ಸರ್ಕಾರದ ವ್ಯವಸ್ಥೆಯಲ್ಲಿ ಇವತ್ತು ಒಕ್ಕಲಿಗರನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ನಾವು ಕೂಡ ಈವರೆಗೂ ಹೇಳ್ಕೊಂಬಂದಿದ್ದೀವಿ. ನಾಳೆನೂ ಹೇಳೋಂಥ ಪರಿಸ್ಥಿತಿಗಳನ್ನು ಈ ರೀತಿ ಮಾತಾಡಿಸಿ ಮಾತಾಡಿಸಿ ಉದ್ಭವ ಮಾಡಿಸ್ತಾ ಇದ್ದಾರೆ ಸೀತಾರಾಮ್ ಅಂತ ನಾಯಕರಿಂದ. ಬಹುಶಃ ನಾನು ಸೀತಾರಾಮ್ ಅವರಿಗೆ ಒಂದು ಪ್ರಶ್ನೆ ಮಾಡ್ತಕ್ಕಂಥದ್ದು, ಒಂದು ಬೋವಿ ಸಮುದಾಯದ ರಾಜ್ಯ ನಾಯಕರು ನೀವು, ಆಡಳಿತ ಪಕ್ಷದಲ್ಲಿರ್ತಕ್ಕಂತಹ ವ್ಯಕ್ತಿ, ನೀವು ಈ ರೀತಿ ಮಾತಾಡಿದ್ದೀರಾ ಅಂತ ಹೇಳಿದ್ರೆ ಅದ್ರ ಹಿನ್ನೆಲೆ ಯಾರು ಅಂತಕ್ಕಂಥದ್ದನ್ನ ಬಹಿರಂಗ ಪಡಿಸ್ಬೇಕಾಗತ್ತೆ. ಹಾಗಾಗಿ ಬಹುಶಃ ಇದ್ರ ಹಿಂದೆ ದೊಡ್ಡ ದೊಡ್ಡ ಕುತಂತ್ರ ಶಕ್ತಿಗಳಿದೆ. ಇವೆಲ್ಲ ತುಂಬ ದಿನ ನಡೆಯಲ್ಲ. ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೇವೆ. ಈಗ ದೂರನ್ನು ಸಲ್ಲಿಸಿದ್ದೇವೆ. ಬಹುಶಃ ಈ ಸಂದರ್ಭದಲ್ಲಿ ನಾನು HD ಕೋಟೆ ಶಾಸಕರಾದಂತಹ ಮಾನ್ಯ ಅನಿಲ್ ಚಿಕ್ಕಮಾದು ಅವರಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡ ಈ ರೀತಿ ಒಕ್ಕಲಿಗ ಸಮುದಾಯವನ್ನು ತೇಜೋವಧನೆ ಮಾಡಿದಾರಲ್ಲ, ನಿಮ್ಮ ತಾಲೂಕಿನಲ್ಲಿ ಇದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಿ ಅಂತಕ್ಕಂಥದ್ದು ಮಾನ್ಯ ಶಾಸಕರಲ್ಲಿ ಮೊದಲನೇ ಪ್ರಶ್ನೆ, ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ. ಎರಡನೇ ಪ್ರಶ್ನೆ, ಮಾನ್ಯ KPCC ಅಧ್ಯಕ್ಷರು ಸನ್ಮಾನ್ಯ DK Shivakumar ಸಾಹೇಬರು, ನೀವು ಕೂಡ ಒಕ್ಕಲಿಗ ಸಮುದಾಯದವರು, ನಿಮ್ಮ ಪಕ್ಷದ ಒಬ್ಬ ನಾಯಕ ಒಕ್ಕಲಿಗ ಸಮುದಾಯವನ್ನು ಹೀನಾಯವಾಗಿ ಮಾತಾಡಿದಾರಲ್ಲ, ಇವ್ರ ಬಗ್ಗೆ ನೀವೇನು ಕ್ರಮ ತಗೊಂತಿದ್ದೀರಿ ಅಂತಕ್ಕಂಥದ್ದನ್ನ ಬಹಿರಂಗವಾಗಿ ತಾವು ತಿಳಿಸ್ಬೇಕು. ಮತ್ತೊಂದು, ಈ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಾವೆಲ್ಲರೂ ತಮ್ಮಲ್ಲಿ ಕೇಳ್ತಾ ಇದ್ದೀವಿ, ಇಂಥ ಒಂದು ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂತಹ ಇಂಥ ವ್ಯಕ್ತಿಗಳ ವಿರುದ್ಧ ತಾವೇನು ಕ್ರಮ ತಗೊಂತೀರಿ ಅಂತಕ್ಕಂಥದ್ದು ಕೂಡ ನಮ್ಮ ಪ್ರಶ್ನೆ. ಇದ್ರ ಬಗ್ಗೆ ಸೂಕ್ತವಾದ ಕಾನೂನಿನ ಚೌಕಟ್ಟಿನಲ್ಲಿ ಏನಿದೆ ಅದನ್ನು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ಇಡೀ ಸಮುದಾಯದ ಮುಖಂಡರೆಲ್ಲ ಸಭೆ ಸೇರಿ ಮತ್ತು ಬೇರೆ ಸಮುದಾಯದ ನಾಯಕರುಗಳು ಕೂಡ ನಾವು ಈ ಒಂದು ಹೋರಾಟಕ್ಕೆ ಭಾಗಿ ಮಾಡ್ಕೋತೀವಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಒಕ್ಕಲಿಗರ ಬಗ್ಗೆ ಮಾತಾಡಿರ್ತಕ್ಕಂಥವ್ರು ನಾಳೆ ಇನ್ನೊಂದು ಜಾತಿ ಬಗ್ಗೆ ಮಾತಾಡೋದಿಲ್ಲ ಅಂತ ಯಾವ ಗ್ಯಾರಂಟಿ? ಹಾಗಾಗಿ ಇದ್ರ ಬಗ್ಗೆ ಇವತ್ತೇ ಸಂಜೆ ಅಷ್ಟರಲ್ಲಿ ನಮ್ಮ ಒಕ್ಕಲಿಗರ ಸಂಘದವರೆಲ್ಲ ನಾವು ಸಭೆ ಸೇರ್ತೀವಿ. ಮತ್ತು ಇದೊಂದು ಹಕ್ಕು ಒತ್ತಾಯ, ಮಾನವೀಯತೆ ದೃಷ್ಟಿಯಿಂದ ಹಕ್ಕು ಒತ್ತಾಯ. ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಕ್ಕಂಥವ್ರು ಯಾರು? ಸರ್ಕಾರಗಳು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ಎಷ್ಟು ಬಾರಿ ತಿದ್ದುಪಡಿ ಮಾಡಿದಿರಿ, ಎಷ್ಟು ಬಾರಿ ಬದಲಾವಣೆಗಳು ಮಾಡಿದಿರಿ, ನಿಮ್ಮ ನಿಮ್ಮ ಅನುಗುಣವಾಗಿ ಸರ್ಕಾರಕ್ಕೆ ಬೇಕಾದಂಥ ರೀತಿಗಳಲ್ಲಿ ಕಾರ್ಯಗತಗಳನ್ನು ಮಾಡ್ತೀರಿ. ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ರೆ ಆ ಸಂವಿಧಾನನೇ ತಿದ್ದುಪಡಿ ಮಾಡಿದ್ರೆ ಅನುಷ್ಠಾನ ಮಾಡ್ತೀರಿ. ಒಂದು ಮನವಿ ಏನು ಮಾಡೋದಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಯಾರೇ ಮಾತಾಡಿದಾಗ ಅಟ್ರಾಸಿಟಿ ಕೇಸ್ ಏನು ಮಾಡ್ತೀರಿ? ಅದೇ ಒಂದು ಇದನ್ನ ಯಾವುದೇ ಜಾತಿ ಇರ್ಬೋದು, ಬರೀ ಒಕ್ಕಲಿಗರ ಪರವಾಗಿ ಅಂತ ಏನು ಮಾತಾಡ್ತಿಲ್ಲ, ಅದು ಯಾವುದೇ ಜಾತಿ ಬಗ್ಗೆ ಮಾತಾಡಿದಾಗ್ಲೂ ಕೂಡ ಅದು ಅಟ್ರಾಸಿಟಿ ಕೇಸ್ಗೆ ನೀವು ಅಳವಡಿಸ್ಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದನ್ನು ತರಬೇಕು ಅಂತಕ್ಕಂಥದ್ದು ನಾವು ಮನವಿ ಮಾಡ್ತಿದ್ವಿ. ಯಾಕೆ ಅಂತ ಹೇಳಿದ್ರೆ ಇದು ಜಾತಿ ಜಾತಿಗಳಿಗೆ ವಿಷ ಬೀಜವನ್ನ ಬಿತ್ತತಕ್ಕಂಥ ಕೆಲಸವನ್ನ ಕೆಲವು ನಾಯಕರುಗಳು ಮಾಡ್ತಾ ಇದ್ದಾರೆ. ಅಟ್ರಾಸಿಟಿ ಅಂತೇಳಿ ಎಲ್ಲಾ ಜಾತಿಗೂ ಬೈದ ಸಂದರ್ಭದಲ್ಲಿ ಬಂದಾಗ ಪ್ರತಿಯೊಬ್ಬರು ಕೂಡ ಬಾಯಿನ ಮುಚ್ಕೊಂಡಿರ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಅಟ್ರಾಸಿಟಿಯನ್ನ ಕಡಾಕಡ್ಡಾಯವಾಗಿ ಯಾವುದೇ ಜಾತಿ ಹೆಸರಿಡಿದು ಅಥವಾ ವ್ಯಕ್ತಿಗಳನ್ನ ತೇಜೋವಧನೆ ಮಾಡಿದ್ರೆ ಅಂಥವ್ರ ಮೇಲೆ ಅಟ್ರಾಸಿಟಿ ಕೇಸ್ನ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ ಸರ್ಕಾರ ನಿಲುವನ್ನ ತಗೊಬೇಕು. ಅದು ಸಂವಿಧಾನದಲ್ಲಿ ಏನಿದೆ ಅದನ್ನು ತಿದ್ದುಪಡಿ ಮಾಡಲಿಕ್ಕೆ ಮತ್ತು ರಾಜ್ಯ ಸರ್ಕಾರ ಅದಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಕೇಂದ್ರಕ್ಕೆ ತಾವು ಶಿಫಾರಸ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ. ವೈಯಕ್ತಿಕ ದ್ವೇಷ ಎಲ್ಲಿ ಬರುತ್ತೆ? ಅದು ವೈಯಕ್ತಿಕ ದ್ವೇಷ ಇತ್ತು ಅಂತ ಹೇಳಿದ್ರೆ ಅದು ಅವ್ರು ಮಾತಾಡಿರೋ ಮಾತಲ್ಲಿ ಕಟ್ ಅಂಡ್ ಪೇಸ್ಟ್ ಅಂತ ಹೇಳ್ತಾರಲ್ಲ, ಆ ಸರಾಗ ಇದೆಯಲ್ಲ, way of going, talking speed ಇದೆಯಲ್ಲ, ಆ ಸ್ಪೀಡ್ ಎಲ್ಲೂ ಕೂಡ ನಮ್ಗೆ ಕಟ್ ಅಂಡ್ ಪೇಸ್ಟ್ ಅಂತ ಕಾಣ್ತಾ ಇಲ್ಲ ನಮ್ಗದು. ಅವ್ರು ಈಗ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಕಟ್ ಅಂಡ್ ಪೇಸ್ಟ್ ಅಂತ ಹೇಳ್ತಿದ್ದಾರೆ. ಮತ್ತು ಜೊತೆಯಲ್ಲಿ ಕ್ಷಮೆ ಕೇಳಿದ್ದಾರೆ. ಬಹುಶಃ ತಪ್ಪು ಮಾಡೋದು ಸಹಜ, ಕ್ಷಮೆ ಕೇಳೋದ್ರಲ್ಲಿ ನಾವೇನು ತಪ್ಪೇನು ಅಂತ ಹೇಳ್ತಿಲ್ಲ. ಆದರೆ ಈ ರೀತಿ ಮಾತಾಡ್ತಕ್ಕಂಥದ್ದಿದೆಯಲ್ಲ, ಕೊಲೆ ಮಾಡ್ಬಿಟ್ಟು ಅಯ್ಯೋ ಕೊಲೆ ಆಗೋಯ್ತು ಬಿಡಿ ನಂಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ರೆ ಜೀವ ಬರುತ್ತಾ? ಅದು ಎಂಥ ಪದನ್ರಿ, ಎಂಥ ಅಸಹ್ಯವಾದ ಪದ ಅದು. ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳಿಗೆ ತೇಜೋದನೆ ಮಾಡ್ದಂಗೆ ಆ ಪದ ಉಪಯೋಗಿಸಿದ್ರೆ ನಾನು ಮತ್ತೆ ಅದು ಮಾತಾಡೋದಕ್ಕೆ ಈ ಸಾರ್ವಜನಿಕವಾಗಿ ನಮ್ಗೆ ನಾಚಿಕೆ ಆಗುತ್ತೆ. ಒಂದು ತಾಯಿನ ನಿಂದಿಸೋ ರೀತಿ ಅದು. ಅದು ಅದೇ ಮತ್ತೆ ಆ ಪದ ಉಚ್ಚಾರಣೆ ಮಾಡೋಕೆ ಬೇಸರ ಆಗುತ್ತೆ ಅಂತಕ್ಕಂತ ಹೇಳ್ತಾ ಇದಕ್ಕೆ ಕ್ಷಮೆ ಇಲ್ಲ. ಯಾಕೆ ಅಂತಂದ್ರೆ ಕಾನೂನು ರೀತಿ ಇದಕ್ಕೆ ಏನು ಕಠಿಣ ಕ್ರಮ ಆಗಬೇಕು ಅದಾಗಬೇಕು. ಯಾಕಂದ್ರೆ ಮತ್ತೊಮ್ಮೆ ಈ ರೀತಿ ಯಾರೇ ಕೂಡ ನಾನಾದ್ರೂ ಕೂಡ ಈ ರೀತಿ ಮಾತಾಡ್ಬೇಕಾದ್ರೆ 100 ಬಾರಿ ಯೋಚನೆ ಮಾಡಬೇಕು. ಸೀತಾರಾಮ್ ಅಲ್ಲ, ಈ ಪ್ರಶಾಂತ್ ಗೌಡನು ಕೂಡ ಯಾವುದೇ ಸಮುದಾಯದ ಬಗ್ಗೆ ಮಾತಾಡ್ಬೇಕಾದ್ರೂ ಕೂಡ ಪ್ರಶಾಂತ್ ಗೌಡಂಗೂ ಹೆದರಿಕೆ ಇರಬೇಕು, ಎಚ್ಚರಿಕೆ ಇರಬೇಕು. ಇನ್ನೊಂದು ಜಾತಿ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಸಮಾಜ ಬಿಡಲ್ಲ, ಸರ್ಕಾರ ಬಿಡಲ್ಲ, ಸಂವಿಧಾನ ಬಿಡಲ್ಲ, ನ್ಯಾಯಾಂಗ ಬಿಡಲ್ಲ, ಶಾಸಕಾಂಗ ಬಿಡಲ್ಲ ಅಂತಕ್ಕಂಥ ಹೆದರಿಕೆ ಇರಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಆಗಲೇಬೇಕು. ಈ ವಿಚಾರ ಸೀತಾರಾಮರಿಗೆ ಶಿಕ್ಷೆ ಆಗಲೇಬೇಕು.